DCM DK Shivakumar ಅವರು ವಿದೇಶ ಪ್ರವಾಸದಲ್ಲಿದ್ದ ವೇಳೆ ಸಚಿವ ಸತೀಶ್ ಜಾರಕಿಹೊಳಿ ನಿವಾಸದಲ್ಲಿ ನಡೆದ ಡಿನ್ನರ್ ಮೀಟಿಂಗ್ ವಿಚಾರಕ್ಕೆ ಸಂಬಂಧಿಸಿದಂತೆ ಸಿಎಂ ಸಿದ್ದರಾಮಯ್ಯ ಬಗ್ಗೆ ವಿಧಾನ ಪರಿಷತ್ ಸದಸ್ಯ ಎಚ್. ವಿಶ್ವನಾಥ್ ಟೀಕಿಸಿದ್ದಾರೆ.
ಈ ಎಲ್ಲ ಮೀಟಿಂಗ್ಗಳಿಗೂ ಸಿದ್ದರಾಮಯ್ಯನೇ ರೂವಾರಿ, ಏನು ಬೇರೆ ವಿಚಾರ ಇಲ್ಲ. ಹಂಚಿಕೆ ಆಗಲೇಬೇಕ್ರಿ ಕಥೆಯೆಲ್ಲ. ಈಗ DK Shivakumar ದುಡ್ದಿಲ್ವಾ? ಒಕ್ಕಲಿಗ ಸಮಾಜದವ್ರು ಓಟ್ ಹಾಕಿಲ್ವಾ ನೀವು 136 ಬರಲಿಕ್ಕೆ? ಮತ್ತು ಅವ್ರದ್ದು ಇನ್ವೆಸ್ಟ್ಮೆಂಟ್ ಇಲ್ವಾ ಇಲ್ಲಿ? ಇಷ್ಟೆಲ್ಲ ಇದ್ದು ನೀವು ಅವ್ರಿಗೆ ಅವಕಾಶ ಕೊಡಲ್ಲ ಅಂತಂದ್ರೆ ಹೇಗೆ? It's a commitment of the AICC, ಆಗಲೇಬೇಕು.
ಈ ಕುರಿತು ಮಾತನಾಡಿರುವ ಎಚ್. ವಿಶ್ವನಾಥ್, ಡಿನ್ನರ್ ಮೀಟಿಂಗ್ ರೂವಾರಿಯೇ ಸಿಎಂ ಸಿದ್ದರಾಮಯ್ಯ ಆಗಿದ್ದಾರೆ. ಔತಣಕೂಟ ಏರ್ಪಾಡು ಮಾಡುತ್ತಿರುವುದೇ ಸಿದ್ದರಾಮಯ್ಯ. 30 ತಿಂಗಳು ಆದ ಮೇಲೆ ಇಳಿಯಬೇಕಲ್ಲ, ಅದಕ್ಕೆ ಸುಮ್ಮನೆ ಏನೇನೋ ಆಟ ಆಡ್ತಿದ್ದಾರೆ ಎಂದರು. ಡಿಕೆ ಶಿವಕುಮಾರ್ಗೆ ಯಾವುದೇ ಕಾರಣಕ್ಕೂ ತಪ್ಪಿಸೋಕೆ ಆಗಲ್ಲ. ಡಿಕೆ ಶಿವಕುಮಾರ್ ಕಾಂಗ್ರೆಸ್ನಲ್ಲಿ 40 ವರ್ಷದಿಂದ ಇದ್ದಾರೆ. ಅವರು ಯಾವುದೇ ಊರಿಗೆ ಹೋದರೂ ಕಾರ್ಯಕರ್ತರನ್ನ ಗುರುತಿಸುತ್ತಾರೆ. ಆ ಕಾರ್ಯಕರ್ತರು ಈ ಸಿದ್ದರಾಮಯ್ಯಗೆ ಗೊತ್ತೇ ಇಲ್ಲ. ಸಿದ್ದರಾಮಯ್ಯ ಚಮಚ ಚೇಲಾಗಳನ್ನ ಜೊತೆಗೆ ಇಟ್ಟುಕೊಂಡು ತಿರುಗಾಡುತ್ತಿದ್ದಾರೆ ಎಂದು ಎಚ್. ವಿಶ್ವನಾಥ್ ಗುಡುಗಿದರು.
ಯಾರಾದರೂ ಬೇರೆ ವಿಚಾರ, ಬಟ್ ಇಲ್ಲಿ ಡೆಪ್ಟಿ CM ಆದಮೇಲೆ CM ಮಾಡಲೇಬೇಕಲ್ಲ ಅವ್ರನ್ನ. ಹಾಂ, ನಡ್ಕೊಂಬಂದಿಲ್ವೇ ಉದ್ದಕ್ಕೂ? ಈ ರಾಜ್ಯದಲ್ಲಿ ನಡ್ಕೊಂಬಂದಿಲ್ವೇ ಉದ್ದಕ್ಕೂ? ಯಾರು DCM ಆಗಿರ್ತಾರೆ ಅವ್ರು CMಗಳಾಗಿ ಬಂದಿಲ್ವೇ? ಹಾಗೆ ಅವ್ರು ಕೇಳ್ತಾ ಇದ್ದಾರೆ, ತಪ್ಪೇನಿದೆ ಅದರಲ್ಲಿ? ಕರೀಲಿ ಬಿಡಿ, ಡಿನ್ನರ್ ಏನೋ ಊಟ ಮಾಡ್ತಾರೆ ಹೋಗ್ತಾರೆ ಅಷ್ಟೇ.
ಈ ಸಂದರ್ಭದಲ್ಲಿ ಇತರೆ ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. 9 Live News, Bengaluru.